ಸೊ ನೆಕ್ಸ್ಟು ಮಂಗಳ ಭುಕ್ತಿಯಲ್ಲಿ ಹಿರಿಯರು ಹೇಳ್ದಂಗೆ ಹಿರಿಯರು ಸ್ವಲ್ಪ ಡಿಸಿಷನ್ ತೊಗೊಂಡು ಮಾಡ್ತಾರೆ.
ಅಂದ್ರೆ ಲವ್ ಮ್ಯಾರೇಜ್ ಆಗ್ಬೋದಾ ಗುರು? ಹ್ಞೂ ರೀ.
1.5 ಇಯರ್ ಸ್ವಲ್ಪ ಟೈಮ್ ತೊಗೊಳುತ್ತೆ, ಸ್ವಲ್ಪ ಅವ್ರಿಗೆ ಮೈಂಡ್ಗೆ ಕುತ್ಕೋಬೇಕು. 2ನೇ ಮನೆ 7ನೇ ಮನೆ ವಿವಾಹವನ್ನು ಶೀಘ್ರವಾಗಿ ಮಾಡಿಸುತ್ತೆ. ಈ 5ನೇ ಮನೆ ಸ್ವಲ್ಪ ಕ್ವಶನ್ ಮಾರ್ಕ್ ಇಡುತ್ತೆ, ಅಥವಾ ಯಾರನ್ನಾರು ಒಬ್ಬರನ್ನ ಇಷ್ಟಪಡಿಸುತ್ತೆ, ಅಥವಾ ಸೆಲೆಕ್ಟಿವ್ ಆಗಿಬಿಡ್ತಾರೆ. ಸೊ ಆ ಕಾಂಬಿನೇಷನ್ ಇರೋದ್ರಿಂದ ವಿವಾಹ ಸ್ವಲ್ಪ ತಡವಾಗಿ ಕಾಣಿಸಿದ್ರು ಕೂಡ ಸ್ವಲ್ಪ ಕೇಳಿ ಮಾಡಿ, ಒಳ್ಳೆಯದಾಗಲಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ. ಹಲೋ, ನಮಸ್ತೆ.
ನಮಸ್ತೆ ಮೇಡಮ್.
ನಮಸ್ತೆ ಮಾ, ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ಹಾಂ, ಯಜಮಾನ್ರ ಬಗ್ಗೆ ಕೇಳಬೇಕು.
ಅವರ ಹುಟ್ಟಿದ ದಿನಾಂಕ ಮತ್ತೆ ಸಮಯವನ್ನ ತಿಳಿಸಿ.
ಇಲ್ಲ, ಪ್ರಶ್ನೆಗೆ ಹೋಗ್ತೀನಿ ಮೇಡಮ್.
ಸರಿ, 1ರಿಂದ 249 ನಂಬರ್ ಹೇಳಿಮ್ಮ.
1.
ಸರಿ, ಗುರುಜಿ ಇದ್ದಾರೆ, ಮಾತಾಡಿ.
ನಮಸ್ಕಾರ.
ನಮಸ್ತೆ ಗುರುಗಳೇ. ನಮಸ್ತೆ ಗುರುಗಳೇ.
ಸ್ವಲ್ಪ ಪ್ರಾಬ್ಲಮ್ ಇದೆ. ಹಾಂ ಹೇಳಿ.
ನಮಸ್ತೆ ಗುರುಗಳೇ. ಯಜಮಾನ್ರು ಒಂದು ಬಿಸ್ನೆಸ್ ಮಾಡಬೇಕು ಅಂತಿದ್ದಾರೆ, ಬಟ್ ನನಗಿಷ್ಟ ಇಲ್ಲ, ಇರೋದಲ್ಲೇ ಸಾಕು ಅಂತ.
ನನಗೂ ಇಷ್ಟ ಇಲ್ಲ, ನನಗೂ ಇಷ್ಟ ಇಲ್ಲ.
ಚೆಕ್ ಮಾಡಿ ಹೇಳಿ.
ನಾನು ಹೇಳಿದ್ದು ಜಾತಕದಿಂದ, ಅರ್ಥ ಆಯ್ತಾ?
ಅಲ್ಲ, ಚೆಕ್ ಮಾಡಿ ಹೇಳಿ ಡಾಕ್ಟ್ರ್ ಥರ.
ಚಂದ್ರದಶೆ ನಡೀತಾ ಇದೆ 2026ವರೆಗೂ. 7ನೇ ಮನೆ ನೋಡ್ತೀವಿ, ಅಲ್ಲಿ ರೂಲಿಂಗ್ ಪ್ಲಾನೆಟ್ಸ್ ಅಂತ ಬರುತ್ತೆ. ರೂಲಿಂಗ್ ಪ್ಲಾನೆಟ್ಸಲ್ಲಿ ಯಾವಾಗ 5 8 ಬರುತ್ತೋ, ಈ ಫ್ರೆಂಡ್ಸ್ ಇನ್ಫ್ಲೂಯೆನ್ಸಿಂದನೋ ಯಾರ್ದೋ ಇನ್ನೊಬ್ರು ಇನ್ಫ್ಲೂಯೆನ್ಸಿಂದ ಏನೋ ಮಾಡಿಬಿಡ್ಬೇಕು, ಅದ್ರಲ್ಲಿ ಜಾಸ್ತಿ ದುಡ್ಡು ಬರುತ್ತೆ ಅನ್ನೋ ಕಾಂಬಿನೇಷನ್ ಬರ್ತಾ ಇದೆ. ಇನ್ವೆಸ್ಟ್ಮೆಂಟ್ ಇಲ್ಲದೆ ಇರತಕ್ಕಂಥ ಯಾವ್ದಾದ್ರು ಬಿಸ್ನೆಸ್ ಮಾಡೋಂಗಿದ್ರೆ ಹೋಗಿ ಅನ್ನಿ ನಿಮ್ಮ ಮಾತಲ್ಲಿ. ಇಲ್ವಾ ದುಡ್ಡು ಹಾಕೋದು ಅಂತಂದರೆ 1 ರೂಪಾಯಿ ಕೊಡಲ್ಲ ಹೇಳ್ಬಿಡಿ, ಬೇಕಾದ್ರೆ ಆಚೆ ಇದ್ದು ಬಿಡಿ, 1 ರೂಪಾಯಿ ಕೊಡಲ್ಲ.
ನಂಗೆ ಸ್ವಲ್ಪನೂ ಇಷ್ಟ ಇಲ್ಲ ಗುರುಗಳೇ.
ಯಾಕಂದರೆ ಲಾಸ್ ಆಗೋ ಕಾಂಬಿನೇಷನ್ 8 6 ತೋರಿಸ್ತಾ ಇದೆ. 7ನೇ ಮನೇಲಿ ಎಂಡಲ್ಲಿ ಎಸ್ಪೆಷಲಿ ಟೇಸ್ಟಲ್ಲಿ ನಮಗೆ 8 6 ಬರಬಾರ್ದು. ಯಾರಾದರೂ ಒಬ್ಬರು ಬಂದು ಮೋಸ ಮಾಡಿ ದುಡ್ಡು ಹೊಡ್ಕೊಂಡು ಹೋಗ್ತಕ್ಕಂಥದ್ದು. ಅಂದರೆ ನಾವು ಯಾರೋ ಕರ್ಕೊಂಬರ್ತೀವಿ ಅಥವಾ ಯಾರ್ದೋ ಹಾಕ್ತೀವಿ ಹೇಳಿದ್ದಾರೆ ಅಂತ ದುಡ್ಡು ಹಾಕಿ ಹೋಗುತ್ತೆ. ಏನೋ ಹೇಳ್ತಾ ಇದ್ರೆ ಹೇಳಿ.
ಅದೇ ಈಗ ಲ್ಯಾಂಡ್ ಬಿಸ್ನೆಸ್ ಮಾಡೋಕ್ಕೆ ಒಂದು 3 ಜನ ಫ್ರೆಂಡ್ಸ್ ಇದ್ದಾರೆ, ಒಳ್ಳೆ ಫ್ರೆಂಡ್ಸ್ಗಳೇ. ಬಟ್ ಕರೀತಿದ್ದಾರೆ, 2 ವರ್ಷದಿಂದ ಕರೀತಿದ್ದಾರೆ. ನಾನು ಬೇಡ ಬೇಡ, ನಮ್ಗೆ ಇರೋದಲ್ಲೇ ಸಾಕು.
ಎಲ್ಲಿವರೆಗೂ ಏನೂ ಪ್ರಾಬ್ಲಮ್ ಇಲ್ವೋ ಅಲ್ಲಿವರೆಗೂ ಒಳ್ಳೆ ಫ್ರೆಂಡ್ಸೇ, ಅರ್ಥ ಆಯ್ತಾ? ಯಾವ್ದಾದ್ರು ಒಂದು ಸ್ವಲ್ಪ ವ್ಯವಹಾರದಲ್ಲಿ ಹಿಂದೆ ಮುಂದೆ ಆದರೆ ಅವನಷ್ಟು ಕೆಟ್ಟ ಫ್ರೆಂಡ್ಸು, ಅವನಷ್ಟು ವೈರಿ ಇನ್ನೊಬ್ಬರಾಗಲ್ಲ. ಸೊ ನನ್ನ ಸಜೆಷನಲ್ಲಿ ಈ ಅಗ್ರಿಮೆಂಟ್ ಮಾಡ್ಕೊಂಡು ನೀಟಾಗಿ ಮಾಡಿ, ನನ್ನ ಸಜೆಷನ್ನು.
ನನಗೆ
ಅರ್ಥ ಆಯ್ತಾ? ಕ್ಲೀನಾಗಿ ಅಗ್ರಿಮೆಂಟ್ ಇದ್ಕೊಂಡು, ನಾನು ಯಾಕಂದರೆ ಮಾಡೇ ಮಾಡ್ತಾರೆ ಕೆಲವರು ಗಂಡಸರು ಕೇಳಲ್ಲ, ಏನು ಮಾಡೋದು?
ಓಕೆ. ಹ್ಞೂ,
ಇನ್ನು ಜ್ಯೋತಿಷ್ರ ಹತ್ರ ಹೋದ್ರೆ ಆ ಅಯ್ಯಪ್ಪನಿಗೆ ಏನು ತಲೆ ಇದೆ, ಅವನೇನು ಅವನು ಜಾತಕ ಕೇಳ್ಕೊಂಡು ಅವ್ನಿಗೇನು ಬಿಸ್ನೆಸ್ ಗೊತ್ತು ಅಂತ ಹೇಳ್ತಾರೆ.
ಹಾಂ, ಅದೇ ಅದು ಒಂದು ಸ್ವಂತ ಮನೆ ಆದರೂ ಮಾಡಬೇಕು ಅಂತ ಅವ್ರ ಉದ್ದೇಶ. ಬಾಡಿಗೆ ಮನೆ ಇದ್ದರೂ ಪರವಾಗಿಲ್ಲ, ನೆಮ್ಮದಿಯಾಗಿರ್ಬೇಕು ಅಂತ ನನ್ನ ಉದ್ದೇಶ.
ಅಬ್ಬಾಬಾಬಾಬಾ, ಈ ಥರದ ಹೆಣ್ಮಕ್ಳು ಈ ಥರ ಮನಸ್ಸು ಎಲ್ಲರಿಗೂ ಬಂದ್ಬಿಟ್ಟಿದ್ರೆ ಬ್ಯಾಂಕ್ಗಳೆಲ್ಲ ಮುಚ್ಚೋಗೋದು ಲೋನ್ ಕೊಡ್ದಲೆ. ಈಗ 8ನೇ ಮನೆ ಇರ್ತಕ್ಕಂಥ ಕಾಂಬಿನೇಷನಲ್ಲಿ 12 ನೋಡಿ, ಮುಂದಿನ ಮಂಗಳನಲ್ಲಿ 12 ಬರ್ತಾ ಇದೆ.
ಸಾಕು ಗುರುಗಳೇ.
ದುಡ್ಡುಗಳೆಲ್ಲ ಸ್ಟಕ್ ಆಗ್ತವೆ. ದಶ ಸ್ಟಾರ್ಟಿಂಗಲ್ಲಿ ತೋರಿಸುತ್ತೆ, ಮುಂದೆ 12 ಬಂದಿರೋದ್ರಿಂದ ದುಡ್ಡುಗಳು ಸ್ಟಕ್ ಆಗುತ್ತೆ ಅಂತ ಹೇಳ್ತಾ ಇದ್ದಾವೆ. ಸ್ವಲ್ಪ ನೋಡಿಕೊಂಡು 3 ಜನದಲ್ಲಿ ಅಷ್ಟೇ.
ಇಲ್ಲ ಬಿಡಿ ಗುರುಗಳೇ, ಹೋಗಲ್ಲ ಹೋಗಲ್ಲ ಬಿಡಿ.
ಭಾಳ ಒಳ್ಳೆ ಡಿಸಿಷನ್ ತಗೊಂಡಿದ್ದೀರಾ, ಒಳ್ಳೇದಾಗ. ಇನ್ನೇನು ನಾವೇನು ಪರಿಹಾರ ಕೊಡೋದು?
ಯಾಕೆಂದರೆ ಮಗನ ಇದ್ದೀವಿ. ಅವ್ರು ನೋಡದೆ ನೋಡಲಿ, ಬಿಟ್ಟರೆ ಬಿಡಲಿ ಗುರುಗಳೇ, ಬೇರೆ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಆಗಕ್ಕೆ ಹೋಗ್ಬಿಡಿ, ಗಲಾಟೆ ಮಾಡಿ ಅದು ನಿಂತ್ಕೊಳ್ಳಿ. ಆ ಫ್ರೆಂಡ್ಸ್ಗೆ ಫೋನ್ ಮಾಡಿ, ರೇ ನಿಮ್ಗೇನು ಬೇರೆಯವ್ರು ಸಿಕ್ಕಿಲ್ವ ನಿಮಗೆ? ಹಾಂ, ನಮ್ಮ ಗಂಡನೇ ಬೇಕಾ ನಿಮಗೆ ಪಾರ್ಟ್ನರ್ಗೆ? ಬೇರೆಯವ್ರು ಮಾಡ್ಕೊಳ್ರಿ ಅಂತೇಳಿ. ಅವ್ರು ಯಾರೇ ಒಳ್ಳೆಯವ್ರು ಇರ್ಬೋದು, ಬೇಕಾದ್ರೆ ಸಾಯಂಕಾಲ ಪಾರ್ಟಿಗೆ ಹೋಗಲಿ ಬರಲಿ ಬೇಕಾದ್ರೆ ಸಂಜೆ 6 ಗಂಟೆ ಮೇಲೆ. ಅದ್ರ ಮೇಲೆ ಇದು ಬೇಡ, ಅದ್ರ ಮೇಲೆ ಬೇಡ ಅವರು.
ಈ ಮನುಷ್ಯ ಹೋಗೋರಲ್ಲ ಬಿಡಿ ಗುರುಗಳೇ.
ಒಳ್ಳೇದಾಗಲಿ.
ಹ್ಞೂ.
ಧನ್ಯವಾದಗಳು ಮಾ ಕರೆ ಮಾಡಿದ್ದಕ್ಕಾಗಿ. ಇನ್ನು ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ರಿ, ತಮಗೆ ಧನ್ಯವಾದ.